ಅವರು ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಇಂದು ಕೂಲಿ ಕೆಲಸ ಮುಗಿಸಿ ವಾಪಸ್ಸಾಗುವಾಗ ಘೋರ ದುರಂತವೇ ಆಗಿದೆ. ರಕ್ತದ ಮಡುವಿನಲ್ಲಿ ಒದ್ದಾಡ್ತಿರೋ ಜನ, ಕಣ್ಣೀರಿನಲ್ಲಿ ಮುಳುಗಿರೋ ಕಾರ್ಮಿಕರು. ಹೌದು, ಇದೆಲ್ಲದಕ್ಕೂ ಕಾರಣವಾಗಿದ್ದು ಕ್ಯಾಂಟರ್ ಲಾರಿ ಹಾಗೂ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರಯಾಣಿಸುತ್ತಿದ್ದ ಟೆಂಪೋ ಮಧ್ಯೆ ಭೀಕರ ಅಪಘಾತವಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ 48ರ ಕುಲುವನಹಳ್ಳಿ ಗೇಟ್ ಬಳಿ ಸಂಜೆ 5:30ರ ವೇಳೆ ಈ ಭೀಕರ ಅಪಘಾತ ಸಂಭವಿಸಿದೆ. ಪರಿಣಾಮ 3 ಜನ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ರೆ 6 ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಭೀಕರ ಅಪಘಾತವಾಗ್ತಿದ್ದಲ್ಲಿ ಕಾರ್ಮಿಕರು ಮತ್ತು ಸಾಮಗ್ರಿಗಳು ಹೆದ್ದಾರಿಯಲ್ಲಿ ಚೆಲ್ಲಾಪಿಲ್ಲಿಯಾಗಿತ್ತು. ಕ್ರೇನ್ ಮುಖಾಂತರ ಡಿಕ್ಕಿಯಾದ ವಾಹನಗಳ ತೆರವು ಕಾರ್ಯ ನಡೆಸಲಾಗಿದೆ. ಇನ್ನು ಈ ದುರಂತದಲ್ಲಿ ಉತ್ತರ ಕರ್ನಾಟಕದ ಯಾದಗಿರಿ ಮೂಲದ ಹುಸೇನಪ್ಪ, ನರಸಪ್ಪ ಹಾಗೂ ಸ್ಥಳೀಯ ಎಲೆಕ್ಯಾತನಹಳ್ಳಿಯ ಶಿವಣ್ಣ ಸಾವನ್ನಪ್ಪಿದ್ದಾರೆ. ಗಾಯಾಳುಗಳನ್ನ ನೆಲಮಂಗಲ ಮತ್ತು ಬೆಂಗಳೂರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಸಂಚಾರಿ ಪೊಲೀಸರು ದೌಡಾಯಿಸಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Time9NEWS, Nelamangala.
ಎಲ್ಲೋಗಿದ್ರಿ? ಏನಕ್ಕೆ ಹೋಗಿದ್ರಿ?
ನಂಗೆ ಮಾತಾಡಕ್ ಬರಲ್ರಿ.
ಇರ್ಲಿ, ಹೇಳಿ, ಮಾತಾಡಿ, ಪರವಾಗಿಲ್ಲ, ಹೇಳಿ.
ನಾವು ಕಾಂಕ್ರೀಟ್ ಹಾಕ್ಲಕ್ ಹೋಗಿದ್ವಿ.
ಎಲ್ಲಿಗೆ?
ಒಂದೇ ನಡಿತಾವ.
ಹಾಂ, ಎಲ್ಲಿಂದ ಹೊರಟ್ರಿ?
ಶಿವಗಂಗಿ ತಾವ.
ಹಾಂ.
ಅಲ್ಲಿ ಆ ಕಡೆಯಿಂದ ಈ ಕಡೆ ಬರೋ ಟೈಮಿಗೆ ಯಾವುದು ಅಷ್ಟು ದೂರ ಆಯ್ತು. ಅವು ಫಾಸ್ಟ್ ತಗೊಬಂದು ಪಕ್ಕನ್ ಗುದ್ಕೊಂಡು ಹೋದ್ರು.
ಯಾರು?
ಅದು ಲಾರಿಯವನೇ ಗುದ್ಕೊಂಡು ಹೋದ್ರು.
ಹಾಂ. ಹ್ಞೂ.
ಗುದ್ಕೊಂಡು ಹೋದ್ರೆ ಇವರು ಎಕಡೆದ ಕಡೆ ಸಿಡ್ದು ಬಿದ್ದಿದ್ರು. ನನ್ನ ಗಂಡನ ಮೇಲೆ ಹೋದದ್ದು ಲಾರಿ.
ಹೌದಾ? ಏನು ಹೆಸರು?
ಹುಸೇನಪ್ಪ.
ಹ್ಞೂ, ಇನ್ನೊಬ್ರು?
ನರಸಪ್ಪ.
ಇಬ್ಬರು ಗಂಡಸ್ರೇನಾ?
ಅಲ್ಲಿ ಇಬ್ರು ಗಂಡಸ್ರು.
ನರಸಪ್ಪ ಎಲ್ಲಿನವರು?
ಅವರು ಕೊಟ್ಟು ಎತ್ತಿರ ನಮ್ಮ ಕಡೆ ರೀ.
ಹ್ಞೂ.
ಅವ್ರ ಮಗ.
ತಂದೆ ಮಗನಾ ಅವರಿಬ್ರು?
ಇಲ್ಲ, ಅವ್ರು ಆಯ್ಕಿನ ಮಗ, ನಮ್ಮ ಯಜಮಾನ್ರು ಅವರು.
ಹ್ಞೂ. ಓಕೆ. ನಿಮ್ಮ ಸ್ವಂತ ಊರು ಯಾವುದು?
ಸ್ವಂತ ಊರು ಸಿಂತಗುಂಟ.
ಯಾವುದು?
ಸಿಂತಗುಂಟ, ಯಾದಗಿರಿ ಪಕ್ಕ.
ಹಾಂ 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 ಹಾಂ. ಎಲ್ಲೆಲ್ಲಿ ಹೋಗಿದ್ರಿ ಅಂದರೆ ಎಷ್ಟು ಜನ ಬರ್ತಾಯಿದ್ರಿ?
9 ಜನ.
9 ಜನ ಬರ್ತಾಯಿದ್ರು. ಮಕ್ಕಳೆಲ್ಲ ಇದ್ರು?
ಮಕ್ಕಳಿದ್ದು 2.
ಮಕ್ಳಿಗೆ ಏನಾಗಿಲ್ಲ?
ಮಕ್ಳಿಗೆ ಏನಾಗಿಲ್ಲ.
ಹ್ಞೂ.
ನಾವು ಮುಂದೆ ಇದ್ದೀವಿ, ನಮ್ಗೇನಾಗಿಲ್ಲ. ಹಿಂದ ಗುದ್ದ್ಯಾರಲ್ಲ, ಹಿಂದ ಗುದ್ದಿದಲ್ಲಿ ಕಲಸ.
ಎಲ್ಲ ಕೆಳಗಡೆ ಬಿದ್ದು ಅಲ್ಲ?
ಕೆಳಗಡೆ ಬಿದ್ದು.
ಎಲ್ಲಾಗಿದ್ದು ಇದು?
ಇವನ್ನೇ ಹೇಳ್ತಾವ್ರ ಮೇನ್ ರೋಡಿಗೆ.
ಕಲಾಸ ಲಾರಿಯಾಗ ಹೊಡ್ಕೊಂಡೋಗ ಹುಸೇನಿ ನರ್ಸಿ ಇಬ್ಬರು.
ಹ್ಞೂ, ಎಲ್ಲಾಗಿದ್ದು?
ಮೇನ್ ರೋಡಿಗೆ.
ಇಲ್ಲಿ ಬಿದ್ದರೆ ಏನಾಗ್ತದಿಲ್ಲ ಅವ್ರಿಗೆ.
ಹ್ಞೂ.
ಮೇನ್ ರೋಡಿಗೆ ಆಗ್ಯದ್ರಿ.
ಮೇನ್ ರೋಡ್ನಲ್ಲಿ, ತುಮಕೂರು ರೋಡು?
ಹ್ಞೂ, ತುಮಕೂರು ರೋಡ್. ಈ ಕಡೆ ಇದು ರೋಡು.
ನಿಮ್ಮ ಬೆಂಗಳೂರು ರೋಡು, ಬೆಂಗಳೂರಿಗೆ ಹೋಗೋ ರೋಡಲ್ಲಿ.
ಹ್ಞೂ, ಈ ಕಡೆ ರೀ ಊರ ಹೆಸ್ರು.
ಸರಿಮ್ಮ, ನಿಮ್ಮ ಹೆಸರು?
ಲಕ್ಷ್ಮಿ.
ಹೆಂಗ ಮಾಡಿದ್ನಲ್ಲ ಅಣ್ಣ, ಕೆಲ್ಸಕ್ಕೆ ಬರ್ಲಕತ್ತಿದೀವಿ ಅಣ್ಣ.
ಏನಾಯ್ತಮ್ಮ? ಎಲ್ಲಿಂದ ಬರ್ತಿದ್ರಿ? ಎಲ್ಲೋಗಿದ್ರಿ?
ಕೆಲ್ಸಕ್ಕೆ ಹೋಗಿದ್ವಿ, ಒಳಗಡ್ಡೆ ಹೋಗಿದ್ವಿ, ಮೇನ್ ರೋಡ್ ದಾಟಿ ಒಳಗಡೆ ಹೋಗಿದ್ವಿ.
ಹ್ಞೂ.
ಹೋಗಿ ಬರ್ಲಕತ್ತಿದ್ವಿ, ಬರ್ಲಕತ್ರ ಬಿಡ ಆಯ್ತು. ಆ ಕಡೆ ಲಾಸ್ಟ್ ಮೇನ್ ರೋಡ್ ಇಷ್ಟೇ ನಿಂದ್ರಿಸ್ಯಾನ ನಮ್ಮ ದೇವರ.
ಇಲ್ಲಿ ನೋಡಿ. ಹಾಂ.
ದೇವರ ಇಷ್ಟೇ ನಿಂದ್ರಿಸ್ಯಾನ. ನಿಂದ್ರಿಸಿ ನಿಂದ್ರಣ ನಿಂದ್ರಣ ಅಂತಂದು ಅಂದ ಮೇಲೆ ಆಯ್ತು ಗಾಡಿ ಒಮ್ಗೆ ಇವ ಒಯ್ದ್ಬಿಟ್ಟ.
ಹ್ಞೂ.
ಒಯ್ಬಾರ್ದು ಒಯ್ಬೇಡ ಅಂದು ಒಯ್ದ್ಬಿಟ್ಟ.
ಹ್ಞೂ.
ಕಾಲಸ್ ಗುದ್ಕೊಂಡು ಹೋಗ್ಬಿಟ್ಟ.
ಏನಾಯಿತು? ಹೇಗಾಯ್ತು ಇದು? ಎಷ್ಟು?
ದೇಶಕ್ಕೊಬ್ಬರು ಆಗ್ಬಿಟ್ಟು.
ಕುತ್ಕೆ ಬಂದನ.
ಹಾಂ.
ಒಂದು ನಿಮಿಷ, ಒಂದು ನಿಮಿಷ.
ಲಾರಿ ಅಂತಾನೆ ತುರು ಬಂತು ಲಾರಿ, ಪಾರ್ಸಲ್ ಆಗಲ್ಲ ಅನ್ನಂತೆ ಅಂತೆ.
ಲಾರಿ ಬಂದು ಟಚ್ ಮಾಡ್ತಾ ನಿಮ್ಮ ಗಾಡಿಗೆ?
ಲಾರಿ ಬಂದ ಟಚ್, ಲಾರಿ ಅಲ್ಲೇ ಬಿದ್ದದ, ನಮ್ಮ ಟೆಂಪೋ ಅಲ್ಲೇ ಬಿದ್ದದಪ್ಪ.
ಹ್ಞೂ, ಏನಾಯ್ತು ಆಮೇಲೆ?
ಜೀವನ ಹೋಗಿ ಬಿಡ್ತಲ್ಲ.
ಎಷ್ಟು ಜನ ಇದ್ರು?
ಎಷ್ಟು ಎರಡು ಜನ ಸತ್ತು ಬಿಟ್ರ.
ಯಾರ್ಯಾರು?
ಇನ್ನು ಮೂವರು, ಇನ್ನ ಮೂವರ ಅಲ್ಲಿಗ ಇನ್ನ ಯಾರ ಮಾರಂತ.
9 ಜನ ಇದ್ದೀವಿ.
ನೀವು ಎಷ್ಟು ಜನ ಬರ್ತಿದ್ರಿ?
ನಾವು 10 ಜನ ಬರ್ತಿದ್ದಿನ್ನ.
ಹಾಂ.
ಡೈಲಿ ಒಂದೊಂದು ಮಗ ಕಡೆ ಹೋಗ್ಬಿಟ್ಟಿದ್ದ.
ಈಗ ಈಗ ಮೂರು ಜನ ಡೆತ್ ಆದ್ರಾ? ಇಬ್ಬರಾ?
ಎರಡು ಜನ ಮೂರು ಜನ ಕಲಸೈತೆ ಯಾರ್ಯಾರು.
ಏನು ಹೆಸರು?
ಹುಸೇನಿ ನರ್ಸಪ್ಪ.
ಎಲ್ಲಿನವರು ಅವರಲ್ಲ?
ನಾವು ಶಿವಗಂಗೆಲಿ ಇವ್ರು.
ಅಲ್ಲಿ ಕೆಲಸ ಮಾಡ್ತಿದ್ರಾ?
ಹ್ಞೂ, ಅಲ್ಲೇ ಜೋಪಡಿ ಹಾಕ್ಯಂದಿದ್ದೆ.
ನಿಮ್ಮ ಹೆಸರು?
ಹನುಮ.